ಅರಿಯದವರ ಸಂಗು ಅರಿಯದವರ ಸಂಗು ಕಲ್ಲು ಕಟದು ಕಿಡಿ ತೆಗೆದುಕೊಂಬಂತೆ, ಅರಿತವರ ಸಂಗು ಮೊಸರು ಕಡಿದು ಬೆಣ್ಣೆ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ನಿಮ್ಮ ಶರಣರ ಸಂಗು ಕರ್ಪೂರ ಉರಿ ಗಿರಿ ಶಿಖರ ಕಂಡಂತೆ.
ಬರೋಬರ್.
ಅವರ ಅವರ ಹಳ್ಳಿ ಭಾಷೆಯಲ್ಲಿ ಚಲೋ ಹೇಳಿ.
ಹೇಳ್ರಿ.
ಹೇಳ್ರಿ, ಇನ್ನೊಂದು ಹೇಳ್ರಿ.
ಅಂದರೆ ಕಾಗಿ ಒಂದಗಳು ಕಂಡರೆ ಕೂಗಿ ಕರೆಯುವುದು ತನ್ನ ಕುಲವನ್ನೆಲ್ಲ, ಕೋಳಿ ಒಂದು ಗುಡುಗು ಕಂಡರೆ ಕೂಗಿ ಕರೆಯುವುದು ಕುಲವೆಲ್ಲ ಕುಲವನ್ನೆಲ್ಲ.
ಹ್ಞೂ ರೀ.
ಶಿವಭಕ್ತನಾಗಿ ಭಕ್ತ ಪಕ್ಷ ಕಟ್ಟದಿದ್ದರೆ ಕಾಗಿ ಕೋಳಿಗಳಿಗಿಂತ ಕನಿಷ್ಠ ನೋಡ ಕೂಡಲ ಸಂಗಮನಾಥ.
ಕೂಡಲ ಸಂಗಮ. ಬರೋಬರ್. ಕಾಗೆಯೊಂದಗಳ ಕಂಡರೆ ಕೂಗಿ ಕರೆದೆ ತನ್ನ ಬಳಗವನ್ನು, ಕೋಳಿ ಒಂದು ಕುಟುಕು ಕಂಡರೆ ಕೂಗಿ ಕರೆದೆ ಕರೆಯದೆ ತನ್ನ ಕುಲವೆಲ್ಲವ.
ಕೂಗಿ ಕರೆಯುವುದು ಬಳಗವನ್ನು, ಕುಲ ಕೂಗಿ ಕುಲವನ್ನು ಕುಲವನ್ನು.
ಹೇಳಿ.
ಶಿವಭಕ್ತನಾಗಿ ಭಕ್ತ ಪಕ್ಷ ಕಟ್ಟದಿದ್ದರೆ ಕಾಗಿ ಕೋಳಿಗಳಿಗಿಂತ ಕನಿಷ್ಠ ಕೂಡಲ ಸಂಗಮನಾಥ.
ಕಟ್ಟಲು ಕರಕಷ್ಟ ಕಡ ಕೂಡಲು. ಹೇಳ್ರಿ, ಇನ್ನೊಂದು ಹೇಳ್ರಿ.
ಇನ್ನೊಂದು ಹೇಳುತ್ತೆ.
ಈಗ ನೀವು ಮತ್ತೆ
ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಉಂಡುಂಬುವ ಚಿಂತೆ ಉಂಡುಂಬುವ ಚಿಂತೆ, ನನಗೆ ಕೂಡಲ ಸಂಗಮನಾಥನ ನೆನೆಯುವ
ನೆನೆಯುವ.
ಏ ಚಿಂತೆ.
ಚಿಂತೆ.
ಬರ.
ಹಾ, ಅಡ್ಡಿಲ್ಲ, ಚಲೋ ಹೇಳಿದ್ರಿ. ಹ್ಮ್
ಈಗ ಹನ್ನೆರಡನೇ ಶತಮಾನದಲ್ಲೆಲ್ಲ ಶರಣರ ಸಾಧನೆ ಮಾಡ್ರು, ಅದೆಲ್ಲ ಇದೆ ಅಲ್ಲ, ಅದಕ್ಕೆಲ್ಲ ಮುಖ್ಯ ಕಾರಣ ಏನಂತ ಅನ್ಸುತ್ತದ?
ಹ್ಮ್
ಈ ಅನುಭವ ವಿಚಾರದಾಗ ಅವಾಗೆಲ್ಲ ಈ ಅವ್ರ ಮನಸ್ಸು ಹೆಚ್ಚು ಕದಡ ಅಂತ ಇದು ಇರಲಿಲ್ಲ.
ವಾತಾವರಣ ಇರ್ಲಿಲ್ಲ.
ಈಗ ಇದೆಲ್ಲ ಬಂದ್ಬಿಟ್ಟಿದಲ್ಲ, ಮೊಬೈಲ್ ಬಂದಿದೆ, ಟಿ ವಿ ಬಂದಿದೆ.
ಹೌದು. ಹಾ.
ಅವ್ರ ವಿಚಾರ ಬರೇ ಓದೋದು, ಅನುಭವ ಮಾಡೋದು ಅಷ್ಟೇ ಇಲ್ಲ, ಅವ್ರ ಒಳಗೆಲ್ಲ ಸಾಧನೆ ಸಾಧನೆ.
ಅವ್ರು ಯಾವಾಗಲೂ ಸಾತ್ವಿಕವಾದ ಆಹಾರವನ್ನು ತಿನ್ಬೇಕು. ಆರೋಗ್ಯಕ್ಕೆ ಹಿತವಾದ, ಮಿತವಾದ, ಸಾತ್ವಿಕವಾದ ಆಹಾರ. ನಾವು ಹಂಗೆ ಮಾಡ್ತೀವಿ, ಸಾದಾ ಕೊಟ್ಟಾಗ ನಾವು ಹಾಗೆ ಮಾಡ್ತೀವಿ, ಸಾತ್ವಿಕ ಆಹಾರ ಇರ್ತಾರೆ.
ಹಾಂ, ಎಲ್ಲ
ಮನಸ್ಸು ವಿಚಾರ ಹೌದಿಲ್ಲ, ಮನಸ್ಸು ವಿಚಾರ ಆಗುದಿಲ್ಲ. ಅದಕ್ಕೆ ಆಹಾರ ಸಾತ್ವಿಕ ಆಹಾರ, ರಾಜ ಸಾತ್ವಿಕ ಆಹಾರ ಇರ್ತದೆ. ಆಹಾರ ತಿನ್ಬೇಕು ಅಂದ್ರೆ ಸಾತ್ವಿಕ ಆಹಾರ, ರಾಜಸ ಆಹಾರ, ತಾಮಸ ಆಹಾರ. ಇದು ಸಾತ್ವಿಕ ಆಹಾರ
ಹೌದು,
ಸಾತ್ವಿಕ ಆಹಾರ ತೆಗೆದುಕೊಂಡವರು ಸಾತ್ವಿಕ ಮನಸ್ಸು ಉಳ್ಳವರು, ಹೌದಿಲ್ಲ? ಅದಕ್ಕೆ ಸಾತ್ವಿಕ ಆಹಾರನೇ ಸೇವನೆ ಮಾಡ್ಬೇಕು ಯಾವಾಗಲೂ. ಹೌದು ಹೌದು.